ನೀವು ಇಂಗ್ಲಿಷ್ ಓದಲು ಕಲಿಯಬೇಕೇ?
ನೀವು ಇಂಗ್ಲಿಷ್ ಮಾತನಾಡಬೇಕೇ?
ನೀವು ಇಂಗ್ಲಿಷ್ ಕಲಿಯಬೇಕೆಂದರೆ
ಇಂತಹ ಶಬ್ದಗಳನ್ನು ಕಲಿಯಬೇಕು.
ಇಂತಹ ಶಬ್ದಗಳನ್ನು ಕಲಿತರೆ ಇಂಗ್ಲಿಷ್ ಮಾತನಾಡಲು ತುಂಬ ಸುಲಭವಾಗುತ್ತದೆ.
ಮತ್ತು ನೀವು ಈ ವಿಡಿಯೋವನ್ನು ಪೂರ್ತಿ ನೋಡಿ.
ಹಾಗೂ ನಮ್ಮ ಚಾನೆಲ್ನಲ್ಲಿರುವ ಎಲ್ಲ ವಿಡಿಯೋಗಳನ್ನು ನೋಡಿ. ನೋಡಬೇಕೆಂದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಿಂದ ಇಂಗ್ಲಿಷ್ ಕಲಿಯೋಣ.
Welcome to World of Word channel.
ಅತ್ಯಂತ ಇದನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಎಕ್ಸ್ಟ್ರೀಮ್ಲಿ, ಎಕ್ಸ್ಟ್ರೀಮ್ಲಿ.
ಕಣ್ಣು.
Eye, eye. Next sentence.
ಮುಖ ಇದನ್ನು ಹೇಗೆ ಹೇಳಬೇಕು?
ಹೇಗೆ ಹೇಳಬೇಕಂದ್ರೆ ಫೇಸ್, ಫೇಸ್.
ಸೌಲಭ್ಯ.
Facility, facility.
ವಾಸ್ತವ.
Fact, fact.
ಅಂಶ.
Factor, factor.
ಕಾರ್ಖಾನೆ.
Factory, factory.
ಮಸುಕಾಗುತ್ತದೆ.
Fade, fade.
ಅನುತ್ತೀರ್ಣ.
Fail, fail.
ವೈಫಲ್ಯ.
Failure, failure.
ತಕ್ಕಮಟ್ಟಿಗೆ.
Fairly, fairly.
ಬೀಳುತ್ತದೆ.
Fall, fall.
ಪರಿಚಿತ.
Familiar, familiar.
ಕುಟುಂಬ.
Family, family.
ಖ್ಯಾತ.
Famous, famous.
ಅಭಿಮಾನಿ.
Fan, fan.
ದೂರ.
Far, far.
ಕೃಷಿ.
Farm, farm.
ರೈತ.
Farmer, farmer.
ವೇಗವಾಗಿ.
Fast, fast.
ಕೊಬ್ಬು.
Fat, fat.
ತಂದೆ. ತಂದೆಗೆ ಇಂಗ್ಲಿಷ್ನಲ್ಲಿ ಏನಂತ ಕರೀತಾರೆ?
Father, father.
ತಪ್ಪು.
Fault, fault.
ಒಲವು.
Favour, favour.
ನೆಚ್ಚಿನ.
Favourite, favourite.
ಭಯ.
Fear, fear.
ಆಹಾರ.
Feed, feed.
ಈ ರೀತಿ ವಿಡಿಯೋ ಬೇಕೆಂದರೆ.
Subscribe ಮಾಡಿ.